ಎಲ್ರಿ ನಮಸ್ಕಾರ. ಸುಳ್ಯದ ಓಡಬಾಯಿನಲ್ಲಿ ಮಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯುನೈಟೆಡ್ TOYOTA ಸಂಸ್ಥೆಯ ನೂತನ ಗ್ರಾಮೀಣ SHOWROOM ಉದ್ಘಾಟನೆಯಾಗಿದೆ. ಇದನ್ನ ಪದ್ಮಶ್ರೀ ಡಾಕ್ಟರ್ ಗಿರೀಶ್ ಭಾರದ್ವಾಜ್ ರವರು ಉದ್ಘಾಟನೆ ಮಾಡ್ತಾರೆ. ಇನ್ಮುಂದೆ ಸುಳ್ಯದ TOYOTA ಗ್ರಾಹಕರು ಅಥವಾ ಇನ್ನಿತರ ದೂರ ದೂರದ TOYOTA ಗ್ರಾಹಕರು ಕೂಡ ಸುಳ್ಯದಲ್ಲೇ ಬಂದು ಬುಕ್ಕಿಂಗ್, ಡೆಲಿವರಿ, ಸರ್ವಿಸ್ ಸೌಲಭ್ಯವನ್ನ ಪಡ್ಕೊಳ್ಬಹುದು. ಸೊ ಒಳ್ಳೆಯ ಒಂದು ಆಪರ್ಚುನಿಟಿ ಸುಳ್ಯದವರಿಗೆ ಸಿಕ್ಕಿದೆ. ಯಾಕಂದ್ರೆ ಸುಳ್ಯದಲ್ಲಿ ಸಾಕಷ್ಟು ಮಂದಿ TOYOTA ಗ್ರಾಹಕರಿದ್ದಾರೆ.
ಟೊಯೋಟಾದವರದ್ದೊಂದು SHOWROOM ಆಗ್ತಾ ಇರೋದು ಒಂದು ವಿಶೇಷ. ನಮ್ಮ ರೂಪಾ ಕಾಂಪ್ಲೆಕ್ಸ್ ನಮ್ಮ ಸ್ನೇಹಿತರು ಸುಂದರಣ್ಣ ಅವರಲ್ಲಿ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಹೊಸ ಹೊಸ ಗಾಡಿಗಳು ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಈ ವರ್ಷ ಬಹುಶಃ ಇನ್ನೂ ಒಂದೆರಡು ಲಾಂಚಿಂಗ್ ಆಗ್ತದೆ ಅಂತ ಕಾಣ್ತದೆ. ಯೂಟ್ಯೂಬಲ್ಲಿ ನೋಡಿದ್ದೆ. ವಿಶೇಷವಾಗಿ ಈಗ ಅರ್ಬನ್ ಕ್ರೂಸರ್ ಬರ್ತಾ ಇದೆ. ಅದು ಬಹುಶಃ ನಮ್ಮ ಊರಿಗೆ ತುಂಬ ಅನುಕೂಲ ಆಗ್ಬೋದು. ಯಾಕಂದರೆ ಸ್ವಲ್ಪ ಹೈಟ್ ಜಾಸ್ತಿ ಇದೆ. ಇಲ್ಲಿ ನಮ್ಮ ಹಳ್ಳಿಯ ರೋಡುಗಳೆಲ್ಲ, ನನ್ನ ಹತ್ರ ಸಿಯಾಜ್ ಕಾರಿದೆ, ಅದು ಹಳ್ಳಿಯಲ್ಲಿ ಹೋಗುವಾಗ ಅಡಿ ಮುಟ್ತದೆ. ಇದೆಲ್ಲ ಅಡಿ ಮುಟ್ಟಲಿಕ್ಕಿಲ್ಲ, ತುಂಬ ಎತ್ತರ ಇದೆ. ಮತ್ತು TOYOTA ಟೆಕ್ನಾಲಜಿ ಮೊದಲು ಇಟಿಯೋಸ್ ಅಂತ ಒಂದು ಬರ್ತಾಯಿತ್ತು, ಬಹಳ ಹೆಸರಿತ್ತು ಅದಕ್ಕೆ. ಇಟಿಯೋಸ್ ನಿಲ್ಲಿಸಿಬಿಟ್ಟಿದ್ದಾರೆ. ತುಂಬ ಗ್ರಾಹಕರು ಲೈಕ್ ಮಾಡ್ತಿದ್ದರು. ಆದರೆ ಬಹುಶಃ ಅದಕ್ಕಿಂತ ಇಂಪ್ರೂವ್ಮೆಂಟ್ ಆಗಿದೆ ಏನೋ ಈಗ ಈಗಿನ ಮಾಡೆಲ್ಗಳಲ್ಲಿ ಅಲ್ವಾ. ಅದು ಬಹುಶಃ ತಾಂತ್ರಿಕವಾಗಿ ಏನೋ ತೊಂದರೆ ಆಗಿ ಇಟಿಯೋಸನ್ನು ನಿಲ್ಲಿಸಿದ್ದಾರೆ. ಆದರೆ ಟೆಕ್ನಾಲಜಿ ಇಂಪ್ರೂವ್ ಆಗಿ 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 ಇನ್ನೂ ಉತ್ತಮವಾದ ಗಾಡಿಗಳು, ಹೆಚ್ಚು ಮೈಲೇಜ್, ಹೆಚ್ಚು ಸ್ಟರ್ಡಿ, ಆಮೇಲೆ ಒಳ್ಳೆ ಬೆಟರ್ ಲುಕ್, ಆಮೇಲೆ ತುಂಬ ಮೇಂಟೆನೆನ್ಸ್ ಫ್ರೀ ವೆಹಿಕಲ್ಸ್ ಎಲ್ಲ ಬರ್ತಾಯಿದೆ. ಆಮೇಲೆ ಈಗ ಹೈಬ್ರಿಡ್ ವೆಹಿಕಲ್ಸ್ ಬರ್ತಾಯಿದೆ ಅಂತ ಕೇಳಿದೆ. ಬ್ಯಾಟ್ರಿ ಆ್ಯಂಡ್ ಇದು ಫ್ಯೂಯಲ್ ಉಳಿತಾಯ ತುಂಬ ಆಗ್ತದೆ. ಇವನ್ ಬ್ರೇಕ್ ಅಪ್ಲೈ ಮಾಡುವಾಗ ಕೂಡ ಎಲೆಕ್ಟ್ರಿಸಿಟಿ ಜನ್ರೇಟ್ ಆಗ್ತದೆ ಅಲ್ವಾ. ಒಂದು ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗ್ತಾಯಿದೆ ಅಂತ ಹೇಳಿದರೆ ದಿವಸದಿಂದ ದಿವಸಕ್ಕೆ ಹೊಸ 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 ಬರ್ತಾಯಿದೆ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಳ್ಳೆಯ ಕ್ವಾಲಿಟಿ ಕೊಡುವ ಇದು ಸರ್ವೈವ್ ಆಗ್ತದೆ. ಹಾಗೆ ಈಗ ನಮ್ಮ ಟೊಯೋಟಾದವರ ವೆಹಿಕಲ್ಸ್ ತುಂಬ ಪಾಪ್ಯುಲರ್ ಆಗಿ ಎಲ್ಲ ಕಡೆಗೂ ತುಂಬ ಜನರ ಪ್ರೀತಿಯನ್ನು ಗಳಿಸಿದೆ. ತಗೊಂಡವರಲ್ಲಿ ತುಂಬ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ನಮ್ಮ ಫ್ರೆಂಡ್ಸಲ್ಲಿ ಇದ್ದಾರೆ. ನಾವು ತಗೊಳ್ಳಲಿ ಯಾಕೆಂತ ಹೇಳಿದರೆ ಮೊದಲು ಇಲ್ಲಿ ಸರ್ವೀಸಿಗೆಲ್ಲ ದೂರ ಹೋಗಬೇಕಾಗ್ತದೆ ಅಂದಲ್ಲಿ. ನಾವಿಲ್ಲಿ ಮಾಂಡೋವಿ ಇಲ್ಲೇ ಉಂಟಲ್ಲ, ಅದೇ ಮಾಂಡೋವಿ ಇದನ್ನು ತಗೊಳ್ತಾ ಇದ್ದೆ. ಇನ್ನು ನೆಕ್ಸ್ಟು ನಿಮ್ಮ ಕಾರು, ನೆಕ್ಸ್ಟ್ ನಿಮ್ಮ ಕಾರು. ಆಯಿತು, thank you ಎಲ್ರಿಗೂ. ನಮ್ಮ ಈ ಸುಳ್ಯದ ಸೆಂಟರ್ ತುಂಬ ಅಭಿವೃದ್ಧಿ ಹೊಂದಲಿ, ಇಲ್ಲಿಯ ಗ್ರಾಹಕರಿಗೆಲ್ಲ ಒಳ್ಳೆಯ ಸೇವೆ ಸಿಗುವ ಹಾಗೆ ಆಗಲಿ ಅಂತೇಳಿ ನಮ್ಮ ಫ್ರೆಂಡ್ಸಿನಿಂದ ಬಂದಿದ್ದರು. ಇಲ್ಲಿಯ ಮ್ಯಾನೇಜರ್ ಇವರು ಇಲ್ಲಿ ಹೆಸರು ನೋಡ್ತಾ ಇರುವ ಅವರ ಹೆಸರು ಮರ್ತೋಯ್ತು, ಅಲ್ಲಿದ್ದಾರೆ. ಅವರು ಬರುವಾಗಲೇ ನನಗೆ ಒಂದು ಖುಷಿ ಆಯಿತು. ಆ ರೀತಿಯ ಗ್ರಾಹಕರನ್ನು ಅಟ್ರ್ಯಾಕ್ಟ್ ಮಾಡುವ ಒಂದು ಸಾಮರ್ಥ್ಯ ಅವರಲ್ಲಿದೆ. ಮೂರು ಜನ ಬಂದಿದ್ದರು, ಮೂರು ಜನರು ಕೂಡ ತುಂಬ ಚೆನ್ನಾಗಿ ಮಾತಾಡಿದರು. ಸೊ ಎಲ್ಲ ಒಳ್ಳೆ ಫ್ಯೂಚರನ್ನು ನಾನು ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಎಲ್ಲರಿಗೂ ಮತ್ತು ಪ್ರೀತಿಯ ವಂದನೆಗಳು.
ಇದು ನಮ್ಮದು ಸುಳ್ಯದಲ್ಲಿ ನಾವೊಂದು ಟೀ ಸ್ಪರ್ಶ್ ಅಂತ ಕಾನ್ಸೆಪ್ಟ್, ಅಂದರೆ ರೂರಲ್ ಹೋಗಿ ಕಸ್ಟಮರ್ಸಿಗೆ ಸ್ವಲ್ಪ ನಮ್ಮ ವೆಹಿಕಲ್ಸ್ ನೋಡೋ ಆಪ್ಷನ್ ಸಿಕ್ಕಲಿ, ಪ್ಲಸ್ ನಮ್ಮದು ಮೊಬೈಲ್ ಸರ್ವಿಸ್ ವ್ಯಾನ್ ಸಹ ಬಂದು ಇಲ್ಲಿ ಸರ್ವಿಸ್ ಮಾಡ್ತದೆ. ಸೊ ಇದು ಕಾನ್ಸೆಪ್ಟ್ ತಂದು ನಾವೀಗ ಇಲ್ಲಿ ಸುಳ್ಯದಲ್ಲಿ ಓಪನ್ ಮಾಡ್ತಾ ಇದ್ದೇವೆ. 3 ಇಯರ್ಸ್ ಬ್ಯಾಕ್ ನಾವು ಪುತ್ತೂರಲ್ಲಿ full fledged rural outlet open ಮಾಡಿತ್ತು. ಸೊ ಇದರಿಂದ ನಮ್ಮ ಕಸ್ಟಮರ್ಸಿಗೆ ಇಲ್ಲಿ ವೆಹಿಕಲ್ಸನ್ನು ಅವರ ಮನೆ ಹತ್ರನೇ ನೋಡಿ ಸರ್ವಿಸ್ ಮಾಡ್ಬೋದು ಅಂತ ಈ ಔಟ್ಲೆಟನ್ನು ಒಪ್ಸ್ತಾ ಇದ್ದೇವೆ ಸುಳ್ಯಕ್ಕೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು, ಕೋಆಪ್ರೇಷನ್ ಬೇಕು. ಪ್ಲಸ್ ಇದು ಯುನೈಟೆಡ್ ಟೊಯೋಟಾದು 25th year. ನಮ್ಮದು ಜುಲೈ 2000ಲ್ಲಿ ಸ್ಟಾರ್ಟ್ ಮಾಡಿತ್ತು. When TOYOTA ಇಂಡಿಯಾಕ್ಕೆ ಬಂದು ಸ್ಟಾರ್ಟ್ ಮಾಡುವಾಗ ನಾವು one of the second batch dealers. So ಈ ವರ್ಷ ನಮ್ಮದು 25th year. So I'd like to thank all my team members who have supported us and our customers. ನಮ್ಮದು ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ ಈಗ ಜುಲೈಯಲ್ಲಿ ಪ್ಲ್ಯಾನ್ ಆಗ್ತಾ ಇದೆ. ಸೊ ಎಲ್ರಿಗೂ ತುಂಬ thanks ಅಷ್ಟು ಹೇಳಿ I would like to end my speech. Thank you.